ಮೇಷದಿಂದ ಮೀನದ ತನಕ ರಾಹುಗ್ರಸ್ತ ಚಂದ್ರಗ್ರಹಣದ ಪರಿಣಾಮಗಳೇನು? ಮೇಷದಿಂದ ಮೀನ ರಾಶಿಯ ತನಕ ರಾಹುಗ್ರಸ್ತ ಚಂದ್ರಗ್ರಹಣದ ಫಲಾಫಲ ಹೀಗಿದೆ. ಮೇಷರಾಶಿ: ನಿಮ್ಮ ರಾಶಿಯವರಿಗೆ ಈ ಗ್ರಹಣವು ಶುಭ ಫಲವನ್ನು ತರುತ್ತದೆ. ವ್ಯಾಪಾರ ವ್ಯವಹಾರ ಮಾಡುವಂತವರಿಗೆ ಇಲ್ಲಿಯವರೆಗೆ ಕಾಡುತ್ತಿರುವ ತೊಂದರೆಗಳನ್ನು ನಿವಾರಣೆ ಮಾಡಿಕೊಳ್ಳುವುದಕ್ಕೆ ಮಾರ್ಗೋಪಾಯಗಳು ಗೋಚರ ಆಗುತ್ತವೆ. ಮುಂದಕ್ಕೆ ಹಾಕುತ್ತಾ ಬರುತ್ತಿದ್ದ ನಿರ್ಧಾರಗಳನ್ನು ತೆಗೆದುಕೊಳ್ಳುತ್ತೀರಿ. ವಾಹನ, ಸೈಟು, ಮನೆ ಖರೀದಿ ಇತ್ಯಾದಿಗಳನ್ನು ಮಾಡಬೇಕು ಎಂದುಕೊಳ್ಳುತ್ತಾ ಇರುವವರಿಗೆ ಇದು ಅಸಾಧ್ಯವಾಗಲಿದೆ. ನಿಮಗೆ ಬರಬೇಕಾದ ಸಾಲ ಅಥವಾ ಈಗಾಗಲೇ ಕೆಲಸ ಮಾಡಿಕೊಟ್ಟು ನಿಮಗೆ ಬರಬೇಕಾದ ಹಣ ಬಾಕಿ ಉಳಿದು ಹೋಗಿದೆ ಅಂತಾದಲ್ಲಿ ಅದು ವಸೂಲಾಗುವ ಅವಕಾಶಗಳು ಉದ್ಭವಿಸುತ್ತವೆ. ವೃಷಭ ರಾಶಿ: ಉದ್ಯೋಗ ವಿಚಾರದಲ್ಲಿ ಉತ್ತಮವಾದ ಬೆಳವಣಿಗೆಗಳನ್ನು ನಿರೀಕ್ಷೆ ಮಾಡಬಹುದು. ನಿಮ್ಮ ಸಾಮರ್ಥ್ಯಕ್ಕೆ, ಪರಿಶ್ರಮಕ್ಕೆ ಇಷ್ಟು ಸಮಯ ಬೇಕಾದ ಮನ್ನಣೆ, ಮಾನ್ಯತೆ ದೊರೆಯುತ್ತಿಲ್ಲ ಎಂದು ಚಿಂತೆಗೆ ಗುರಿ ಆಗಿರುವವರು ಈಗ ನಿಟ್ಟುಸಿರು ಬಿಡುವಂತೆ ಆಗಲಿದೆ. ನಿಮ್ಮಲ್ಲಿ ಕೆಲವರಿಗೆ ಉದ್ಯೋಗದಲ್ಲಿ ಬಡ್ತಿ, ವೇತನ ಹೆಚ್ಚಳ, ಬೆಳವಣಿಗೆ ಅವಕಾಶ ಇರುವಂತಹ ಸ್ಥಳ, ಹುದ್ದೆಗೆ ವರ್ಗಾವಣೆ ಇವೆಲ್ಲ ಆಗಬಹುದು. ಮಿಥುನ ರಾಶಿ: ನಿಮ್ಮಲ್ಲಿ ಯಾರಿಗೆ ಪಿತ್ರಾರ್ಜಿತ ಆಸ್ತಿ ವ್ಯಾಜ್ಯಗಳು ಇರುತ್ತದೋ ಅಂಥವುಗಳನ್ನು ಬಗೆಹರಿಸಿಕೊಳ್ಳುವುದಕ್ಕೆ ಬೇಕಾದ ಅವಕಾಶ ದೊರೆಯಲಿದೆ. ಇನ್ನು ಇದೇ ವೇಳೆ ಕೆಲವು ಕೆಲಸ ಕಾರ್ಯಗಳು ಒಂದು ಕೆಲಸಕ್ಕೆ ಮುಗಿಯುವುದೇ ಇಲ್ಲ. ತಂದೆ ಅಥವಾ ತಂದೆ ಸಮಾನ ಆದರವರಿಗೆ ಅನಾರೋಗ್ಯ ಸಮಸ್ಯೆ ಚಿಂತೆಗೆ ಕಾರಣ ಆಗಲಿದೆ. ಷೇರು, ಮ್ಯೂಚುವಲ್ ಫಂಡ್ ಅಥವಾ ವ್ಯವಹಾರಗಳನ್ನು ಮಾಡುತ್ತಿದ್ದೀರಿ ಅಂಥವರು ಹೂಡಿಕೆ ಅಂತ ಬಂದಾಗ ನಿಯಂತ್ರಣದಲ್ಲಿ ವ್ಯವಹಾರ ಮಾಡುವುದು ಕ್ಷೇಮ. ಕರ್ಕಾಟಕ ರಾಶಿ: ನಿಮ್ಮ ಆರೋಗ್ಯದ ಬಗ್ಗೆ ವಿಪರೀತ ಎಚ್ಚರಿಕೆಯನ್ನು ವಹಿಸಬೇಕಾಗುತ್ತದೆ. ಅಂಥದರಲ್ಲೂ ಮೂತ್ರ ಸೋಂಕು, ಯೂರಿನ್ ಇನ್ಫೆಕ್ಷನ್, ಕಿಡ್ನಿ ಸ್ಟೋನ್ ಅಂತಹ ಗಂಭೀರವಾದ ಅನಾರೋಗ್ಯ ಸಮಸ್ಯೆಗಳು ಇವುಗಳನ್ನು ಕಾಣಿಸಿಕೊಳ್ಳಬಹುದು. ಇತರರಿಗೆ ಸಹಾಯ ಆಗಲಿ ಎಂದು ನೀವಾಡಿದ ಮಾತು, ತೆಗೆದುಕೊಂಡ ನಿರ್ಧಾರಗಳು ನಿಮಗೆ ಸಮಸ್ಯೆಯಾಗಿ ಕಾಡಲಿದೆ ಆರಂಭಿಸಲಿದೆ. ಸಿಂಹರಾಶಿ: ನಿಮ್ಮಲ್ಲಿ ಯಾರು ವಿವಾಹ ವಯಸ್ಕರಿದ್ದೀರಿ ಅಂಥವರಿಗೆ ಮದುವೆ ನಿಶ್ಚಯ ಆಗುವ ಯೋಗ ಇದೆ. ಒಂದು ವೇಳೆ ಈಗಾಗಲೇ ಮದುವೆ ನಿಶ್ಚಯ ಆಗಿದೆ, ದಿನಾಂಕ ನಿಗದಿ ಮತ್ತಿತರ ವಿಚಾರಗಳು ಮುಂದಕ್ಕೆ ಹೋಗುತ್ತಿದೆ ಅಂತಾದಲ್ಲಿ ಅದಕ್ಕಿರುವ ಅಡೆತಡೆ ಗೊಂದಲಗಳು ನಿವಾರಣೆ ಆಗಲಿವೆ. ಕನ್ಯಾ ರಾಶಿ: ಇಲ್ಲಿಯವರೆಗೆ ಅಡೆತಡೆಯಾಗಿ ನಿಂತು ಹೋಗಿದ್ದ ಅಥವಾ ತಡವಾಗಿದ್ದ ಕೆಲಸಕ್ಕೆ ವೇಗ ದೊರೆಯಲಿದೆ. ಆರೋಗ್ಯ ವಿಚಾರದಲ್ಲಿ ಸಮಸ್ಯೆಯಾಗಿ ತೊಂದರೆ ಏನಾದರೂ ಅನುಭವಿಸುತ್ತಾ ಇದ್ದಲ್ಲಿ ಅದಕ್ಕೆ ಬೇಕಾದ ಸೂಕ್ತ ವೈದ್ಯೋಪಚಾರಗಳು ದೊರೆಯಲಿವೆ. ಹಣಕಾಸು ಹರಿವು ಸರಾಗವಾಗಿ ಆಗಲಿದೆ. ಶತ್ರುಗಳ ವಿರುದ್ಧ ನಿಮ್ಮ ಕೈ ಮೇಲಾಗಲಿದೆ. ಬ್ಯಾಂಕ್ ಅಥವಾ ಬ್ಯಾಂಕೇತರ ಸಂಸ್ಥೆಗಳಿಂದ ಸಾಲಕ್ಕೆ ಪ್ರಯತ್ನ ಮಾಡುತ್ತಾ ಇದ್ದಲ್ಲಿ ದೊರೆಯಲಿದೆ. ತುಲಾರಾಶಿ: ಮಕ್ಕಳ ವಿಚಾರದಲ್ಲಿ ಬಹಳ ಚಿಂತೆ ಯೋಚನೆಗಳು ಆಗಲಿವೆ. ಒಂದು ವೇಳೆ ಮನೆಯ ವಿಪರೀತ ಖರ್ಚಾಗಲಿದೆ. ಕೆಲಸಗಳನ್ನು ಆಲಸ್ಯದ ಕಾರಣಕ್ಕೆ ಮುಂದಕ್ಕೆ ಹಾಕಿ ಕೈಯಿಂದ ಹಣ ಕಳೆದುಕೊಳ್ಳುವ ಯೋಗ ಇರುತ್ತದೆ. ವೃಶ್ಚಿಕ ರಾಶಿ: ಮಾತಿನ ಮೇಲೆ ಲಕ್ಷ್ಯ ಇರಲಿ. ಪದ ಬಳಕೆ ಏನು ಮಾಡುತ್ತೀರಿ, ಯಾರ ಬಗ್ಗೆ ಏನು ಆಡುತ್ತೀರಿ ಎಂಬ ಲಕ್ಷ್ಯವನ್ನು ಇಟ್ಟುಕೊಳ್ಳಿ. ಸೋಷಿಯಲ್ ಮೀಡಿಯಾ ಬಳಕೆ ಮಾಡುತ್ತಿರುವವರು ಪೋಸ್ಟ್ ಮಾಡುವ ಮುನ್ನ ಅದರಿಂದ ಏನು ಪರಿಣಾಮಗಳು ಆಗಬಹುದು ಎಂಬ ಕಡೆಗೂ ಆಲೋಚನೆ ಮಾಡಬೇಕು. ಧನುಸ್ಸು ರಾಶಿ: ಪಿತ್ರಾರ್ಜಿತ ಆಸ್ತಿ ವಿಚಾರದಲ್ಲಿ ವ್ಯಾಜ್ಯಗಳೇನಾದರೂ ಇದ್ದಲ್ಲಿ ಅವುಗಳನ್ನು ಬಗೆಹರಿಸಿಕೊಳ್ಳುವುದು, ಸೋದರ ಸೋದರಿಯರ ಜೊತೆಗಿನ ಮನಸ್ತಾಪಗಳು ಇದ್ದಲ್ಲಿ ಮಾತುಕತೆಯ ಮೂಲಕ ಬಗೆಹರಿಸಿಕೊಳ್ಳುವುದಕ್ಕೆ ಬೇಕಾದ ವೇದಿಕೆ ದೊರೆಯಲಿದೆ. ಮಕರ ರಾಶಿ: ದಂಪತಿ ಮಧ್ಯೆ ಭಿನ್ನಾಭಿಪ್ರಾಯ ಇದ್ದಲ್ಲಿ ಬಗೆಹರಿಸಿಕೊಳ್ಳುವುದಕ್ಕೆ ಸಾಧ್ಯವಾಗಲಿದೆ. ಒಂದು ವೇಳೆ ನಿಮಗೆ ಹಠಮಾರಿತನದಿಂದ ಯಾವುದಾದರೂ ಸಂಬಂಧ ಸ್ನೇಹದಲ್ಲಿ ಬಿರುಕು ಉಂಟಾಗಿ ಮಾತು ಬಿಟ್ಟಿದ್ದಲ್ಲಿ ಅದನ್ನು ಸರಿ ಮಾಡಿಕೊಳ್ಳುವುದಕ್ಕೆ ಸಾಧ್ಯವಾಗಲಿದೆ. ಖರ್ಚಿನ ವಿಚಾರದಲ್ಲಿ ನಿಗಾ ಇಟ್ಟುಕೊಳ್ಳಬೇಕು. ಕುಂಭರಾಶಿ: ನಿಮ್ಮದೇ ರಾಶಿಯಲ್ಲಿ ಗ್ರಹಣ ಸಂಭವಿಸುವುದರಿಂದ ಬಹಳ ಬಹಳ ಎಚ್ಚರಿಕೆಯನ್ನು ವಹಿಸಬೇಕು. ವಾಹನ ಚಾಲನೆ ಮಾಡದಿರುವುದು ಉತ್ತಮ. ಇನ್ನು ಆರೋಗ್ಯ ಸಮಸ್ಯೆಗಳು ಕಾಡಬಹುದು. ಹೊಟ್ಟೆ, ಹೃದಯ, ಬೆನ್ನು, ಕಾಲು, ದೇಹದ ಈ ಭಾಗಗಳಲ್ಲಿನ ನೋವು ವಿಪರೀತ ಕಾಡಲಿದೆ. ನಿಮ್ಮೆಲ್ಲದರ ತಪ್ಪಿಗೆ ಭಾರೀ ಬೆಲೆಯನ್ನು ತೆಗೆದುಕೊಳ್ಳಬೇಕಾಗುತ್ತದೆ. ಮೀನರಾಶಿ: ನೀವು ಮುಂದೆ ನಿಂತು ಇತರರಿಗೆ ಕೊಡಿಸಿದ ಸಾಲ ಕೆಲಸಗಳು ಸಮಸ್ಯೆಯಾಗಿ ಮಾರ್ಪಡಲಿವೆ. ಸೂಚನೆಗಳು ಸಹ ದೊಡ್ಡ ತೊಂದರೆಗಳಾಗಲಿವೆ. ಇತರರ ವಸ್ತು ವಾಹನಗಳನ್ನು ಬಳಸುವುದಕ್ಕೆ ಹೋಗಬೇಡಿ.